ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿರಿ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಇದು ನಮ್ದು ಬೈಲ್ ಬಸವೇಶ್ವರ ಜಾತ್ರೋತ್ಸವದ ರೀ. ಇದು ಬಂಡ್ ಬಜಾರ್ ನೋಡ್ರಿ. ಇದು ಕಳಸ, ನಾವು ಗುಡಿ ಮೇಲೆ ಕಳಸ ಇದು. ಐದು ಕಳಸ ಇರ್ತಾವೆ ನೋಡ್ರಿ. ಐದು ಕಳಸ ಹಿಂದೆ ಕಳಸದವರು ಇಲ್ಲೆಲ್ಲ ನಿಂದ್ರಿಸಿ ಪೂಜೆ ಮಾಡ್ತಾರೆ. ಅವ್ರು ಯಾರಾದರೂ ಹಿಂಗೆ ವರ್ಷ ವರ್ಷ ಪೂಜೆ ಮಾಡ್ಕೊತ ಬಂದವರು ಪೂಜೆ ಮಾಡ್ತಾರೆ. ಇಲ್ಲೇ ಪೂಜೆ ಮಾಡ್ಕಟ ಈ ಸೀದಾ ಡೈರೆಕ್ಟ್ ಗುಡಿಗೆ ಹೋಗೋದು ನೋಡ್ರಿ. ಗುಡಿಗೆ ಹೋಗಿ ಅಲ್ಲೇ ಗುಡಿ ಮೇಲೆ ಏರಿಸ್ತಾರೆ ಕಳಸ ಇದನ್ನು.
ಇಲ್ಲಿಂದ ಸ್ಟಾರ್ಟ್ ಆಕ್ಕವು ಏನು ಫಂಕ್ಷನ್ಗಳು. ಒಂದೊಂದು ಜಾತ್ರೆ ಏನೇನು ಫಂಕ್ಷನ್ ಇರ್ತಾವೆ ನೋಡಿಲ್ಲ. ಸಾಮೂಹಿಕ ಮದುವೆನೂ ಆಕ್ಕವ್ರಿ ನಮ್ಮೂರಾಗ. ಅದ್ದೂರಿಯಾಗಿ ಆಗುತ್ತೆ ಜಾತ್ರೆ ಮಾತ್ರ, ಭಾಳ ಚಂದ ಆಗುತ್ತೆ ನೋಡೋಕೆ. ಎಲ್ಲೆಲ್ಲರ ಜಾತ್ರೆಗೆ ಬಂದಿರ್ತಾರೆ ರೀ. ಮದ್ವೆ ನೋಡ್ರಿ, ಇವಾಗ ಸಾಮೂಹಿಕವಾಗಿ ಮದ್ವೆ ಮಾಡಿಕೊಡ್ತಾರೆ ನಮ್ಮೂರಲ್ಲಿ. ಮದ್ವೆ ಒಂದೊಂದು ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಮಾಡಕತ್ತಿದ್ರು ನೋಡ್ರಿ. ಹಂಗೆ ಮದುಮಕ್ಕಳೆಲ್ಲ ಬಂದು ಕುಂತಿದ್ರು ಅಷ್ಟು. ಊರ ಮಂದಿನ ಇಲ್ಲೇ ಐತಿ ಈಗೆಲ್ಲ ಜನ ಎಲ್ಲ. ನಮ್ಮ ಊರು ಮಾಡಿಕೊಡ್ತಾರೆ, ಬೇರೆ ಊರು ಮದ್ವೆ ಎಲ್ಲ ಮಾಡಿಕೊಡ್ತಾರೆ ರೀ. ಈ ಥರ ಸಾಮೂಹಿಕ ಆಗಲಿ ಮನೆ ಮುಂದೆ ಅಲ್ರಿ, ಮದುವೆ ಅನ್ನೋದು ಎಲ್ಲರ ಲೈಫ್ನಾಗೂ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ ರೀ ಅದು. ಈಗ ನೋಡ್ರಿ, ಇವರು ದೊಡ್ಡನಗೌಡ್ರು ಬಂದಿದ್ರು. ಅಷ್ಟ್ರೊಳಗೆ ಅವ್ರು ಬಂದ ಮ್ಯಾಗ ರೀ ಮದುಮಕ್ಳಿಗೆಲ್ಲ ಕಂಕಣ ಕಟ್ಟಿಸಿ ಕಾಟ ಈಗ
ಹಂಗೆ ನೋಡ್ರಿ, ಅವ್ರ ಕೈಯಾಗೆಲ್ಲ ಮದುಮಕ್ಳು ಯಾರು ಅಷ್ಟ್ರು ಎಲ್ಲ ಅವ್ರ ನಮ್ಮೂರು ಸ್ವಾಮಿಗಳು ಎಲ್ಲ ಅವ್ರ ಕೈಯಾಗ ತಾಳಿ ಕಟ್ಟಿ ಕಾಟ ಈಗ ಕಾಲುಂಗುರ ಕೈ ನೋಡ್ರಿ ಗಂಡು ಹೆಣ್ಣಿಗೆ ತೋರ್ಸಕತ್ತಾರ್ರಿ. ಹಿಂಗೆ ತಾಳಿದೆಲ್ಲ ಆಗ ನಮ್ಮ ಅಕ್ಕಿ ಕಾಳು ಬಿದ್ದ ಬಿಟ್ಟು ರೀ. ಸಾಮೂಹಿಕ ಆದ್ಮೇಲೆ ಅವಸರ ಆಗಿ ಇಲ್ಲ ನಡೆಯೋದ ರೀ ಅದೆಲ್ಲ. ಈಗ ನೋಡ್ರಿ, ಮದುವೆ ಎಲ್ಲ ಸುಸೂತ್ರವಾಗಿ ಭಾಳ ಚಂದ ಆತ್ರಿ.
ಹಂಗೆ ಈಗ ಮದ್ವೆ ಎಲ್ಲ ನಾವು ನೋಡ್ಕೊಂಡೆ ರೀ. ಅಲ್ಲೇ ಗುಡಿಗಂತ ಬಂದಿದ್ರು ದೇವಸ್ಥಾನಕ್ಕೆ. ಇದು ನಮ್ಮ ಬಸವೇಶ್ವರ ದೇವಸ್ಥಾನದೊಳಗನ ಎಲ್ಲ ಈ ಥರ ಆಗೋದು. ಆ ದೇವಸ್ಥಾನಕ್ಕೆ ಹೋಗಿ ನಾವು ಸ್ವಲ್ಪ ಕಾಯಿ ಹೊಡೆಸ್ಕೊಂಡು ಕಾಟ ಅಲ್ಲೇ ಎಡೆ ಅದು ಕೊಟ್ಟಿವಿ ನೋಡ್ರಿ. ಇದು ನಮ್ಮದು ದೇವಸ್ಥಾನ. ಇದೆಲ್ಲ ಕೊಟ್ಟು ಕಾಟ ಅಲ್ಲೇ ಮದುಮಕ್ಳು ನೋಡಿಕೊಂಡು ಅಲ್ಲೇ ಅದು ಮದುಮಕ್ಳಿಗೆ ಸಪ್ರೇಟಾಗಿ ಫಂಕ್ಷನ್ ಅಂತಂದು ಮಾಡಿರ್ತಾರೆ ರೀ. ಇವರೆಲ್ಲ ಇಲ್ಲೆಲ್ಲ ಅಜ್ಜರ್ಗಳು ಎಲ್ಲ ಬಂದಿರ್ತಾರೆ. ಅವರೆಲ್ಲ ಅಜ್ಜರನ್ನ ಸನ್ಮಾನ ಮಾಡಿ ಜ್ಯೋತಿ ಬೆಳಗಿಸಿ ಕಾಟ ಫಂಕ್ಷನ್ ಮಾಡ್ತಾರೆ ನೋಡ್ರಿ. ಇಲ್ಲೆಲ್ಲ ಊರು ಮಂದಿನ ಕಾರ್ಯಕ್ರಮಕ್ಕಾಗಿ ಕುಂತಿರ್ತಾರ. ಹಂಗೆ ಅಜ್ಜರ್ ಬಂದಿದ್ರು ನೋಡ್ರಿ. ಗುಂಟೂರು ಅಮರೇಶ್ವರದ ಪಟ್ಟದ ಅಜ್ಜರ್ ಬಂದಿದ್ರು ನೋಡ್ರಿ. ಇವ್ರ ಅಜ್ಜರ್ ಬಂದ್ಮ್ಯಾಗ ಸನ್ಮಾನ ಮಾಡಕತ್ತಿದ್ರು. ಸನ್ಮಾನ ಎಲ್ಲ ಮುಗಿಸ್ಕೊಂಡ್ ಕಾಟ ಹಿಂಗೆಲ್ಲ ಒಂಥರ ಮದುವೆ ಅಂದ್ಮ್ಯಾಗ ಎಷ್ಟು ಖುಷಿ ಇರುತ್ತಲ್ರಿ ಎಲ್ಲರ ಲೈಫ್ನ್ಯಾಗ. ನಮ್ಮೂರು ನೋಡ್ರಿ, ಜನ ಎಷ್ಟು ಜಗ್ಗಿ ಜನ ನಿಂತಿದ್ರು. ಹಂಗೆ ನಾನು ಸ್ವಲ್ಪ ಎಲ್ಲ ವೀಡಿಯೋ ನೋಡ್ಕೊಂಡು ಕಾಟ ಆ ಕಾರ್ಯಕ್ರಮ ಸ್ವಲ್ಪ ನೋಡ್ಕೊಂಡು ಕಾಟ ಮನೆ ಕಡೆ ಬಂದೆ ನೋಡ್ರಿ. ಮನೆ ಕಡೆ ಬಂದು ಹಂಗಾರಿ ಊಟಕ್ಕೆ ಹೋಗ್ಬೇಕಂತಂದು ರೆಡಿ ಆದ್ವಿ. ನಮ್ಮ ಊರಲ್ಲಿ ಊಟ ಅಂತೂ ಭಾಳ ಮಸ್ತ್ ಮಾಡಿ ಮಾಡ್ಸಿರ್ತಾರೆ ನೋಡ್ರಿ. ನಮ್ಮ ಸಾನು ಈ ಥರ ರೆಡಿ ಆಗಿದ್ಲು. ನಾನು ನಮ್ಮ ಮನೆಯವರೆಲ್ಲ ಊಟಕ್ಕೆ ಹೊಂಟಿದ್ವಿ ನೋಡು. ಇದು ನಮ್ಮ ಬಸವನ ಗುಡಿ ಒಳಗೆ ರೀ ಇದು ಗುಡಿ ಮೂರ್ತಿ. ಇದೇ ಮೂರ್ತಿ ಇಷ್ಟು ಈ ಜನರು ಒಳಗಡೆ ಹೋಗಕ್ಕೆ ಅಲೋ ಇರಲ್ರಿ. ಜಾಸ್ತಿ ಮದ್ವೆಗಳು ಹಿಂಗೆಲ್ಲ ಹಾಕಿರ್ತಾವಲ್ಲ, ಈ ಟೈಮ್ದಾಗ ಒಳಗಡೆ ಬಿಡೋದಿಲ್ಲ. ಹಂಗೆ ನಾವು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಹಂಗೆ ಊಟಕ್ಕೆ ಹೋದ್ವಿ ನೋಡ್ರಿ. ಇದು ಊಟ ಮಾಡೋ ಹೊತ್ನ್ಯಾಗ ಮದುಮಕ್ಕಳೆಲ್ಲ ಆ ಊರಾಗ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬಂದ್ರು ನೋಡ್ರಿ. ಇಷ್ಟು ಜೋಡಿಗಳು ನಮ್ಮೂರಲ್ಲಿ ಮದ್ವೆ ಆದವು. ಹಂಗೆ ನಾವು ಇಲ್ಲೇ ನಮ್ಮ ಊಟಕ್ಕೆ ಬಂದ್ವಿ ನೋಡ್ರಿ. ಹಂಗೆ ನಮ್ಮ ಶಾಲೆ ಒಳಗೆ ಇಟ್ಟಿರ್ತಾರೆ ರೀ ಇಲ್ಲೆಲ್ಲ ಪ್ರೈಮರಿ ಸ್ಕೂಲ್ನ್ಯಾಗ ಊಟಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಎಷ್ಟು ಜನ ಪಾಳೆ ಇತ್ತು ನೋಡ್ರಿ. ಪಾಳೆ ನೋಡಿ ನಾವೆಲ್ಲ ಸಣ್ಣ ವಯಸ್ಸಿನಾಗ ಶಾಲೆ ಕಲಿಯಾಗೆಲ್ಲ ಇಷ್ಟೊಂದು ದೊಡ್ಡದಾಗಿ ಇನ್ನು ಕಟ್ಟಡಗಳು ಅಷ್ಟೆಲ್ಲ ಹಾಕಿದ್ದಿಲ್ಲ. ಈಗೆಲ್ಲ ನೋಡಿದ್ರೆ ಎಷ್ಟೆಲ್ಲ ಖುಷಿ ಆಗುತ್ತೆ. ಹಂಗೆ ನಮ್ಮೂರ ಜಾತ್ರೆ ಒಳಗೆ ಪ್ರಸಾದ ಅಂತೂ ವರ್ಷಕ್ಕೆ ವರ್ಷಕ್ಕೆ ವೆರೈಟಿ ವೆರೈಟಿಯಾಗಿ ಮಾಡ್ಸಾಕತ್ತಾರ ನೋಡ್ರಿ. ಇವಾಗ ನೋಡ್ರಿ ಬಾಳೆಹಣ್ಣು, ಜಿಲೇಬಿ ಈ ಥರ ಅಂತಂದು ಎಲ್ಲ ಭಾಳ ವೆರೈಟಿಯಾಗಿ ಮಾಡಿಸಿದ್ರು ಈ ಪ್ರಸಾದ ಅಂತೂ. ನಾವು ಹಂಗೆ ಊಟ ಮಾಡ್ಕೊಂಡು ಕಾಟ ಬಂದ್ವಿ ನೋಡ್ರಿ. ಅಷ್ಟ್ರೊಳಗನ ಉಚ್ಚ ಎಲ್ಲ ರೆಡಿ ಆಗಿತ್ತು. ಇವತ್ತು ಉಚ್ಚಯ್ಯ ಎಲ್ಲ ಎಳೆದ್ರಿ ನೋಡ್ರಿ. ನಮ್ಮ ಉಚ್ಚಯ್ಯ, ನಮ್ಮೂರು ಉಚ್ಚಯ್ಯ ಎಲ್ಲ ಎಷ್ಟು ಚೆನ್ನಾಗಿ ಹೋಗಕತ್ತೈತಿ. ಅದ್ರಾಗ ಇದು ಜಿಟಿ ಜಿಟಿ ಮಳೆ ಒಂದಿತ್ತಲ್ರಿ, ಅದ್ರಾಗನ ಚೆನ್ನಾಗಿ ಹೋಯ್ತು. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ರೀ. ಇದನ್ನು ಸ್ವಲ್ಪ ಅಪ್ಲೋಡ್ ಮಾಡೋದು ಲೇಟಾಗಿ ಆಯಿತು. ನನಗೆ ವಿಡಿಯೋ ಎಡಿಟ್ ಮಾಡೋಕೆ ಸ್ವಲ್ಪ ಟೈಮ್ ಸೆಟ್ ಆಗಲಿಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ ರೀ. ಹಂಗೆ ಇದು ಪಾರ್ಟ್ 1, ಪಾರ್ಟ್ 2 ಅಂತ ಇನ್ನೊಂದು ಬ್ಲಾಗ್ ಬರುತ್ತೆ ರೀ.